ಬಸವ ಕೇಂದ್ರ ಬೀದರ್ ಹಾಗೂ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಬೀದರ್ ಸಹಭಾಗಿತ್ವದಲ್ಲಿ ಶರಣ ಸಂಗಮ ಮತ್ತು ಪರಿಸರ ದಿನಾಚರಣೆ ಹಾಗೂ ಅಭಿನಂದನಾ ಸಮಾರಂಭ ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮ ಉದ್ಘಾಟಿಸಿ ಕರ್ನಾಟಕ ಸಿವಿಲ್ ಎಂಜಿನಿಯರ್ ಪರಿಷತ್ ಬೆಂಗಳೂರು ನೂತನ ನಿರ್ದೇಶಕರಾದ ಹೌಶೆಟ್ಟಿ ಪಾಟೀಲ್ ಅವರು ಮಾತನಾಡಿ, ಈಗಿನ ಯುವ ಪೀಳಿಗೆಗೆ ತಗ್ಗಿ ಬಗ್ಗಿ ನಡೆಯುವುದರ ಬಗ್ಗೆ, ಗುರು ಹಿರಿಯರಿಗೆ ನೀಡುವ ಮರ್ಯಾದೆಯ ಬಗ್ಗೆ, ನಮ್ಮ ಸಂಸ್ಕಾರ ಸಂಸ್ಕೃತಿಯ ಬಗ್ಗೆ ಸಾರಬೇಕಾಗಿದೆ. ಮಕ್ಕಳಿಗೆ ಧರ್ಮದ ಬಗ್ಗೆ, ಧರ್ಮದ ಪ್ರತಿ ಜಾಗೃತಿ ಮೂಡಿಸುವುದರ ಅಗತ್ಯವಾಗಿದೆ ಎಂದರು. ಮೊದಲೆಲ್ಲ ಏನೇ ಕಾರ್ಯಕ್ರಮ ಇದ್ದರೂ ಕೂಡ ಮಕ್ಕಳು ಸಹಿತ ಪಾಲಕರು ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ರು, ಪಾಲಕರು ಕೂಡ ಮಕ್ಕಳನ್ನ ಕೊಂಡೊಯ್ತಾ ಇದ್ರು. ಆದ್ರೆ ಈಗ ಪಾಲಕರು ಮಕ್ಕಳನ್ನ ಫೋನ್, ಮೊಬೈಲ್ ಬಳಕೆಗೆ ದೂಡ್ತಾ ಇದ್ದಾರೆ. ಸಾಮಾಜಿಕ ಜಾಲತಾಣಗಳಲ್ಲಿ ಈಗಿನ ಯುವ ಪೀಳಿಗೆ ವ್ಯಸ್ತರಾಗಿದ್ದು, ನಮ್ಮ ನಮ್ಮ ಮಕ್ಕಳನ್ನ ಸರಿ ದಾರಿಯತ್ತ, ಸರಿ ಸಂಸ್ಕಾರದತ್ತ ಕೊಂಡೊಯ್ಯುವ ದೊಡ್ಡ ಜವಾಬ್ದಾರಿ ಪಾಲಕರ ಮೇಲಾಗಿದೆ ಎಂದು ತಿಳಿಸಿದರು. ಶರಣ ಸಂಗಮ ಇಂತಹ ಕಾರ್ಯಕ್ರಮ ಈಗಿನ ಯುವ ಪೀಳಿಗೆಗೆ ಅತ್ಯವಶ್ಯಕವಾಗಿದೆ ಎಂದು ತಿಳಿಸಿದರು. ಇದೇ ವೇಳೆ ಬಸವ ಕೇಂದ್ರ ಬೀದರ್ ಅಧ್ಯಕ್ಷರಾದ ಶರಣಪ್ಪ ಮಿಠಾರಿ ಅವರು ಆಶಯ ನುಡಿ ನುಡಿಯುತ್ತಾ, ನಾವು ಮಾಡಿದ ಸೇವೆ ಜನಮಾನಸದಲ್ಲಿ ಅಚ್ಚಳಿಯದೆ ಉಳಿಯಬೇಕು. ಯಾಕೆಂದ್ರೆ ಹಾಕಿದ ಶಾಲು ಹರಿದು ಹೋಗಬಹುದು, ಹಾಕಿದ ಮಾಲೆ ಬಾಡಿ ಹೋಗಬಹುದು, ಆದರೆ ನಾವು ಮಾಡಿದ ಸೇವೆ ಅಜರಾಮರವಾಗಿರುತ್ತದೆ ಎಂದರು. ಸೇವೆ ಸ್ವಾರ್ಥ ಸಾಧನೆಯಾಗಿರದೆ ಸೇವೆ ನಿಸ್ವಾರ್ಥ ಸಾಧನೆಯಾಗಿರಬೇಕು ಎಂದು ತಿಳಿಸಿದರು. ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಜಿಲ್ಲಾಧ್ಯಕ್ಷರಾದ ಕಲಾಲ ದೇವಿ ಪ್ರಸಾದ್ ಅವರು ಮಾತನಾಡಿ, ಪರಿಸರ ದಿನಾಚರಣೆ ಆಚರಿಸುವ ಅವಶ್ಯಕತೆ ಯಾಕೆ ಬಿತ್ತು ಎನ್ನುವುದರ ಬಗ್ಗೆ ಬೆಳಕು ಚೆಲ್ಲಿದ ಅವರು, ದೇಶದಲ್ಲಿ ಎಲ್ಲಾ ಕ್ಷೇತ್ರದಲ್ಲಿ ಬೆಳವಣಿಗೆ, ಆಧುನೀಕರಣ ಆಗುವ ಸಂದರ್ಭ ಇದು. ಒಂದು ರೀತಿಯಲ್ಲಿ ಖುಷಿಯ ಸಂಗತಿ ಇದ್ದರೆ, ಒಂದೆಡೆ ಪರಿಸರ ಹಾಳಾಗ್ತಾ ಇದೆ ಎನ್ನುವ ಪರಿಕಲ್ಪನೆ ಅರಿವು ಎಪ್ಪತ್ತರ ದಶಕದಲ್ಲಿ ಆಯಿತು. ಆಗ ಒಂದು ಜಾಗೃತಿ ಸಭೆಯನ್ನ ಮಾಡಿ ಬಳಿಕ ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಲ್ಲಿ ಜೂನ್ ಐದಕ್ಕೆ ಇರುವುದು ಒಂದೇ ಭೂಮಿ ಎನ್ನುವ ಘೋಷವಾಕ್ಯದಡಿ ಪರಿಸರ ದಿನಾಚರಣೆ ಆಚರಿಸಲಾಯಿತು. ಇವತ್ತು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ "Putting an end to plastic pollution", ಅಂದ್ರೆ ಪ್ಲಾಸ್ಟಿಕ್ ಬಳಕೆಯಿಂದಾಗುವ ಪೊಲ್ಯೂಷನ್ ತಡೆಗಟ್ಟುವ ಘೋಷವಾಕ್ಯದಡಿ ಪರಿಸರ ದಿನಾಚರಣೆ ಆಚರಿಸಲಾಗಿದೆ. ಇವತ್ತು ಪ್ಲಾಸ್ಟಿಕ್ ಎನ್ನುವಂಥದ್ದು ನಮ್ಮ ಜೀವನದ ಅವಿಭಾಜ್ಯ ಅಂಗವಾಗಿ ಮಾರ್ಪಟ್ಟಿದೆ. ಆದರೆ ಇದು ಮಾನವನಿಗೆ ಮಾರಕವಾಗ್ತಾ ಇದೆ. ಇವತ್ತು ಪ್ಲಾಸ್ಟಿಕ್ ಬಳಕೆ, ಪ್ಲಾಸ್ಟಿಕ್ ಉತ್ಪಾದನೆ ಹೆಚ್ಚಾಗಿದೆ. ಆದರೆ ಪ್ಲಾಸ್ಟಿಕ್ ಭೂಮಿ, ನೀರು ಸೇರುವುದರಿಂದ ವಿಷಕಾರಿಯಾಗಿ ಪರಿಣಮಿಸ್ತಾ ಇದೆ ಎಂದು ತಿಳಿಸಿದರು. ಇವತ್ತು ನಮ್ಮೆಲ್ಲರ ನಿಜವಾದ ಮನೆ ಅಂದ್ರೆ ಅದು ನಮ್ಮ ಪರಿಸರ ಆಗಿದೆ. ಇದು ಸತ್ಯ ಕೂಡ ಹೌದು. ಆದರೆ ಸಿಮೆಂಟು ಕಲ್ಲಿನಿಂದ ಕಟ್ಟಿದ ಮನೆಯನ್ನ ಮಾತ್ರ ನಾವು ಸ್ವಚ್ಛ ಇಟ್ಟುಕೊಂಡು ಪರಿಸರ ಹಾಳು ಮಾಡ್ತಾ ಇದ್ದೇವೆ. ನಮ್ಮ ಪರಿಸರ ಸ್ವಚ್ಛ ಸುಂದರ ಇದ್ದಾಗ ಮಾತ್ರ ನಾವು ಮಾನವರು ಸುರಕ್ಷಿತವಾಗಿರಲು ಸಾಧ್ಯ ಎಂದು ಜಾಗೃತಿ ಮೂಡಿಸಿದರು. ಈ ಕಾರ್ಯಕ್ರಮದಲ್ಲಿ ಬೆಂಗಳೂರು ಕರ್ನಾಟಕ ಸಿವಿಲ್ ಇಂಜಿನಿಯರ್ ಪರಿಷತ್ನ ನೂತನ ನಿರ್ದೇಶಕರಾಗಿರುವ ಹೌಶೆಟ್ಟಿ ಪಾಟೀಲ್ ಅವರಿಗೆ ಹಾಗೂ ಗುಲ್ಬರ್ಗಾ ವಿಶ್ವವಿದ್ಯಾಲಯ ಕಲಬುರಗಿಯ ಗೌರವ ಡಾಕ್ಟರೇಟ್ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ಶಿವಲಿಂಗ ಹೆಡೆ ಅವರಿಗೆ ವಿಶೇಷ ರೀತಿಯಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ಬಸವ ಕೇಂದ್ರ ಬೀದರ್ ಹಾಗೂ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಬೀದರ್ ವತಿಯಿಂದ ಹತ್ತನೇ ತರಗತಿ ಪರೀಕ್ಷೆಯಲ್ಲಿ ಅಗ್ರಶ್ರೇಣಿ ಪಡೆದ ಕನ್ನಡ ಮಾಧ್ಯಮದ ಇಪ್ಪತ್ತೈದಕ್ಕೂ ಅಧಿಕ ವಿದ್ಯಾರ್ಥಿಗಳಿಗೆ ವಿಶೇಷ ರೀತಿಯಲ್ಲಿ ಸನ್ಮಾನಿಸಿ ಪ್ರೋತ್ಸಾಹಿಸಲಾಯಿತು.
ಕಾರ್ಯಕ್ರಮದಲ್ಲಿ ಡಾಕ್ಟರ್ ಶಿವಾನಂದ ಮಹಾಸ್ವಾಮಿಗಳು ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷರಾದ ಸುರೇಶ್ ಚನ್ಶೆಟ್ಟಿ ಅವರು ಮಾತನಾಡಿದರು. ವೇದಿಕೆಯ ಮೇಲೆ ಬಾಬುರಾವ್ ದಾನಿ, ರಾಜ್ಯ ಸಂಚಾಲಕರು, ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಬೆಂಗಳೂರು ಸೇರಿದಂತೆ ಇನ್ನಿತರರು ಇದ್ದರು. ಭಕ್ತಿ ಸೇವೆಯನ್ನ ಬಸವರಾಜ್ ಭತ್ಮೂರ್ಗಿ ಅವರು ಮಾಡಿದರು. ಕಾರ್ಯಕ್ರಮದ ನಿರೂಪಣೆಯನ್ನ ಆಕಾಶ ಕೋಟೆ ಮಾಡಿದರೆ, ವಂದನಾರ್ಪಣೆಯನ್ನ ಬಸವರಾಜ್ ಬಿರಾದರ್ ಮಾಡಿದರು. ವಚನ ಸಂಗೀತ ರೇಖಾ ನಿಂಗದಳ್ಳಿ ಹಾಗೂ ಶರಣ ರೇವಣಪ್ಪ ಮೂಲಿಗೆ, ಬಸವ ಕೇಂದ್ರ ಬೀದರ್ ಇವರು ನಡೆಸಿಕೊಟ್ಟರು.
ನೀವು ಯಾವುದೇ ಬ್ರಾಂಡೆಡ್ ಬಟ್ಟೆ ತಗೊಂಡ್ರು just one ninety nine rupees. ಎಲ್ಲಿ ಅಂತ ಹೇಳ್ತೀನಿ, ಪೂರ್ತಿಯಾಗಿ ವಿಡಿಯೋ ನೋಡಿ. ನಮಸ್ಕಾರ ಬೀದರ್, ಇದೇ ಜೂನ್ ದಿನಾಂಕ ಒಂದರಿಂದ ಇಪ್ಪತ್ತೊಂಬತ್ತರವರೆಗೆ ನಮ್ಮ ಬೀದರ್ನ ಝೀರಾ ಫಂಕ್ಷನ್ ಹಾಲ್, ಸೆಂಟ್ರಲ್ ಬಸ್ ನಿಲ್ದಾಣದ ಎದುರುಗಡೆ, ಗುರುನಾನಕ್ ಮುಖ್ಯ ದ್ವಾರದ ಒಳಗಡೆ ನ್ಯೂ ಚೆನ್ನೈ ಶಾಪಿಂಗ್ ಸೇಲ್ ನ ಗ್ರ್ಯಾಂಡ್ ಆಗಿ ಓಪನ್ ಮಾಡ್ತಾ ಇದ್ದಾರೆ. ಇಲ್ಲಿ ಎಲ್ಲಾ ರೀತಿಯ ಸೀರೆಗಳು, ಫ್ರಾಕ್, ವೆಸ್ಟರ್ನ್ ಡ್ರೆಸ್, ಚುಡಿದಾರ್, ಟಾಪ್ಗಳು, legging, palazzo pant, shirt, jeans pants ಹಾಗೂ ನೈಟ್ ಶೂಟ್ಸ್ ಚಿಕ್ಕ ವಯಸ್ಸಿನಿಂದ ದೊಡ್ಡ ವಯಸ್ಸಿನವರೆಗೂ ಟಾಪ್ ಬ್ರಾಂಡೆಡ್ ಕಂಪನಿಯಿಂದ ತಯಾರಾಗಿರುತ್ತವೆ ಹಾಗೂ ಅತ್ಯುತ್ತಮ ವಿನ್ಯಾಸವುಳ್ಳ ಆಟಿಕೆಗಳು ಕೂಡ ದೊರೆಯುತ್ತವೆ. ಬೆಲೆ ಇಷ್ಟು ಕಡಿಮೆ, ಕ್ವಾಲಿಟಿ ಬಗ್ಗೆ ಥಿಂಕ್ ಮಾಡ್ತಾ ಇದ್ದೀರಾ? ನಾನು ಆವಾಗಲೇ ಹೇಳ್ದಾಗೆ ಇಲ್ಲಿ ಸಿಗುವಂತ ಎಲ್ಲ ಪ್ರಾಡಕ್ಟ್ಸ್ ಬ್ರಾಂಡೆಡ್, ಬ್ರಾಂಡೆಡ್, ಬ್ರಾಂಡೆಡ್. ನಂಗಂತೂ ಈ ಆಪರ್ಚುನಿಟಿ ಮಿಸ್ ಮಾಡ್ಕೊಳ್ಳೋಕೆ ಇಷ್ಟಾನೇ ಇಲ್ಲ. ನೀವು ಕೂಡ ಮಿಸ್ ಮಾಡ್ಕೋಬೇಡಿ. ಡೇಟ್ ನೆನಪಿದೆ ಅಲ್ಲ, ಜೂನ್ ಫಸ್ಟ್ ಅಂದ್ರೆ ಸಂಡೇ.
ದುಡಿತದ ಹಾಡೆ ಮಂತ್ರ ನೀನಾದವು, ಕೂಡಿ ಕಳೆಯುವುದು ಕೂಡಿ ಬೈಯದು ಕೂಡಿ ನಡೆಯಲು ಮುಕ್ತಿಯು ಎನ್ನುವಂಥ ಮಾತನ್ನು ಇವತ್ತು ನಾವೆಲ್ಲರೂ ಇವತ್ತು ಈ ಪರಿಸರದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಬೇಕಾಗಿದೆ. ಯಾಕಂದರೆ ಇವತ್ತು ಮನುಷ್ಯ ಆಧುನಿಕವಾಗಿ ಮುಂದೆ ಬರೆದು ಇವತ್ತು ಯುದ್ಧಗಳು, ಕೊಲೆ ಸುಲಿಗೆಗಳು ಇವತ್ತು ನಾವು ನೋಡ್ತಾ ಇದ್ದೀವಿ. ಈ ನಮ್ಮ ಪರಿಸರ ಮಾಲಿನ್ಯದಿಂದಾಗಿ ಇವತ್ತು ಕ್ರಿಮಿಕೀಟಗಳು, ದೊಡ್ಡ ದೊಡ್ಡ ರೋಗಗಳೆಲ್ಲ ಹರಡ್ತಾ ಇದೆ. ಡಬ್ಲ್ಯೂ ಎಚ್ ಒ ಕಡೆ ಹೇಳ್ತಾ ಇದ್ದಾರೆ, ಇನ್ನು ಹತ್ತು ವರ್ಷದಲ್ಲಿ ನೂರಕ್ಕೆ ನಲವತ್ತು ಪರ್ಸೆಂಟ್ ಕ್ಯಾನ್ಸರ್ ರೋಗಿಗಳು ಈ ದೇಶದಲ್ಲಿ ಆಗ್ತಾರೆ ಅನ್ನುವಂಥ ನೋವಿನ ಮಾತು ಬರೀತಾ ಇದೆ. ಯಾಕಂದರೆ ಇವತ್ತು ನಮ್ಮ ಸೂರ್ಯನ ಕಿರಣಗಳು ಅವು ನೇರವಾಗಿ ಭೂಮಿಗೆ ಬರ್ತಾ ಇದ್ದಾವೆ. ಅದನ್ನು ಇದು ಹಾಳು ಮಾಡಿದೆ. ಏನಂತಾರೆ ಅದಕ್ಕೆ, ಈ ಲೇಯರ್ ಅಂತ ಇರ್ತದೆ, ಲೇಯರನ್ನು ರಾಕೆಟ್ ಬಿಟ್ಟು ಬಿಟ್ಟು ಹೋಲ್ ಹಾಕಿಬಿಟ್ಟಾರೆ. ಅದಕ್ಕಾಗಿ ಆ ಸೂರ್ಯನ ಕಿರಣ ನೇರವಾಗಿ ಬಂದುಬಿಟ್ಟು ನಮಗೆ ಇವತ್ತು ಕ್ಯಾನ್ಸರ್ ಹೆಚ್ಚಾಗಲಿಕ್ಕೆ ಕಾರಣ ಇದೆ, ಅಸ್ತಮಾ ಆಗಲಿಕ್ಕೆ ಕಾರಣ ಹೆಚ್ಚಾಗ್ತದೆ. ಎಲ್ಲ ರೋಗಗಳಿಗೂ ನಮ್ಮ ಪರಿಸರದ ಪ್ರಜ್ಞೆ ಇಲ್ಲದಕ್ಕಾಗಿಯೇ ನಾವೆಲ್ಲ ಹಾಳಾಗ್ತಾ ಇದ್ದೀವಿ. ಅದಕ್ಕಾಗಿ ಇವತ್ತು ಜೂನ್ ಐದನೇ ತಾರೀಕಿನಂದು ಈ ಪರಿಸರ ಕುರಿತೇ ಚಿಂತನೆ ಮಾಡುವಂತಹ ಒಂದು ಕಾರ್ಯಕ್ರಮ ನಮ್ಮ ಬಸವ ಕೇಂದ್ರ ಸಂಸ್ಥೆ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತು ಹಮ್ಮಿಕೊಂಡಿದೆ ಅಂತ ಹೇಳಕ್ಕೆ ಬಹಳ ಹೆಮ್ಮೆ ಅನಿಸ್ತದೆ. ಈ ಸಂದರ್ಭದಲ್ಲಿ ಇವತ್ತು ನಿಜಕ್ಕೂ ಒಬ್ಬ ಇಬ್ಬರು ಮಹನೀಯರನ್ನ ಇಲ್ಲಿ ಸನ್ಮಾನ ಮಾಡಲಿಕ್ಕೆ ನಾವು ಕೇಳಿಕೊಂಡಿದ್ದಾಗ ನಿಜಕ್ಕೂ ನಮ್ಮ ಹೌಶೆಟ್ಟಿ ಪಾಟೀಲ್ ಬಹಳ ಸರಳ ಸಜ್ಜನಿಕೆ ವ್ಯಕ್ತಿಗಳು. ಅವರು ಇಂಜಿನಿಯರ್ ಆದರೂ ಎಷ್ಟು ಗರ್ವ ಇಲ್ಲ, ಯಾರು ಕರೆದರೂ ಸಹಿತ ಅವರು ಅಷ್ಟೇ ಪ್ರೀತಿಯಿಂದ ಮಾತನಾಡುವಂತಹ ಒಬ್ಬ ವ್ಯಕ್ತಿ. ಅವರು ಇವತ್ತು ಇಡೀ ಕರ್ನಾಟಕ ರಾಜ್ಯದ ಪರಿಷತ್ತಿನ ಸದಸ್ಯರಾಗಿದ್ದರು. ನಮ್ಮೆಲ್ಲರಿಗೆ ಬಹಳ ಒಂದು ಹೆಮ್ಮೆ ಅನಿಸಿದೆ. ಅಂಥ ಶರಣರಿಗೂ ಇವತ್ತು ಸನ್ಮಾನ ಸಮಾರಂಭ ಇದೆ. ಅದೇ ರೀತಿ ಇನ್ನೊಬ್ಬ ನಮ್ಮ ಬಸವ ಕೇಂದ್ರದೇ ಡಾಕ್ಟರ್ ಶಿವಲಿಂಗ ಹೇಳಿ ಅಷ್ಟೇ ಸರಳ ವ್ಯಕ್ತಿ, ಅಷ್ಟೇ ಅನುಭಾವಿಗಳು. ಇವತ್ತು ನಿಜಕ್ಕೂ ಒಬ್ಬ ಅನುಭಾವಿಯ ಮಾತುಗಳನ್ನು ಕೇಳಬೇಕಂದ್ರೆ ನಮ್ಮ ಶಿವಲಿಂಗ ಹೇಳಿಯವರ ಮಾತುಗಳು. ನಮ್ಮಲ್ಲಿ ಒಂದು ತಿಂಗಳ ಕಾಲ ಅವರು ಪ್ರವಚನ ಮಾಡಿದ್ದಾರೆ. ಅವರು ಶ್ರಾವಣ ಮಾಸದಲ್ಲಿ ನಿಜಕ್ಕೂ ಅವರ ಮಾತು ಇನ್ನೂ ಎಷ್ಟು ವರ್ಷ ಎಷ್ಟು ತಿಂಗಳು ಕೇಳಿದ್ರು ಕೇಳಬೇಕನ್ನುವಂಥದ್ದು. ಅಂದರೆ ಅಷ್ಟೊಂದು ಅನುಭಾವಿಗಳಾಗಿ ಮಾತನಾಡುವಂಥದ್ದು, ಓದಿ ಮಾತನಾಡೋದು ಬೇರೆ, ಅನುಭಾವಿಗಳಾಗಿ ಮಾತನಾಡೋದು. ಅಂತಹ ಒಬ್ಬ ವ್ಯಕ್ತಿಯನ್ನು ಇವತ್ತು ಡಾಕ್ಟರೇಟ್ ಪ್ರಶಸ್ತಿ ಪುರಸ್ಕೃತರಾಗಿದ್ದಾರೆ. ನಿಜಕ್ಕೂ ಅದಕ್ಕೆ ಬಹಳ ಒಂದು ಹೆಮ್ಮೆ ಎನಿಸಿದೆ. ಅವರಿಬ್ಬರಿಗೂ ಗೌರವ ಸನ್ಮಾನ. ಯಾಕೆ ಸನ್ಮಾನ ಮಾಡ್ತೇವೆ ಅಂದರೆ, ಒಬ್ಬ ಕಡೆ ಒಂದು ಸಾಹಿತಿ ಬರೀತಾನೆ, ಹೊದಿಸಿದ ಶಾಲು ಹರಿದು ಹೋಗಬಹುದು, ಹಾಕಿದ ಮಾಲೆ ಬಾಡಿ ಹೋಗಬಹುದು, ಕೊಟ್ಟ ಭಿನ್ನ ಒತ್ತಡಗಳು ಹುಳದ ಪಾಲಾಗಬಹುದು, ಮಾಡಿದ ಸಮಾಜ ಸೇವೆ ಅಜರಾಮರವಾಗಿ ಉಳಿದಿದೆ ಅವರಿಗೆ ಅಜರಾಮರ. ಇವತ್ತು ನಿಜಕ್ಕೂ ನಮ್ಮ ಸೇವೆ ಸೇವೆಗೆ ಸಂದ ಫಲ. ಯಾಕಂದ್ರೆ ಅದಕ್ಕೆ ಸೇವೆ ಎನ್ನುವುದು ಇವತ್ತು ಸ್ವಾರ್ಥ ಸಾಧನೆಯಾಗಿ ಹೋಗಿದೆ. ಆದರೆ ನಿಸ್ವಾರ್ಥ ಸೇವೆ ಮಾಡುವಂಥ ವ್ಯಕ್ತಿಗಳು ಇವತ್ತು ಅಪರೂಪಕ್ಕೆ ನಮಗೆ ಇಲ್ಲಿ ಬಂದಿದ್ದಾರೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇದೇ ರೀತಿಯಲ್ಲಿ ಇವತ್ತು ನಿಜಕ್ಕೂ ನಮ್ಮ ಭಕ್ತಿ ಸೇವೆಯನ್ನು ಸಲ್ಲಿಸುವಂಥ ಬಸವರಾಜ್ ಬದ್ಮೂರಿಗೆ ಅವರು ಬರಬೇಕಾಗಿತ್ತು. ಅವರು ಹಾಸನದಲ್ಲಿ ಒಂದು ಯಾವುದೋ ಮೀಟಿಂಗಿಗೆ ಹೋಗಿದ್ದಾರೆ, ಅವರ ಮನೆಯವರೆಲ್ಲ ಬರ್ತಾರಂತ ಹೇಳಿದ್ದಾರೆ. ಆ ಸಂದರ್ಭದಲ್ಲಿ ಅವರಿಗೂ ಸಹಿತ ಇಲ್ಲಿ ಇನ್ನೊಂದು ಈ ಕಾರ್ಯಕ್ರಮದಲ್ಲಿ ನಮ್ಮ ಕನ್ನಡ ಸ ಕನ್ನಡ ಭಾಷೆಯಲ್ಲಿ ರ್ಯಾಂಕ್ ಗಳಿಸಿರುವಂಥ ವಿದ್ಯಾರ್ಥಿಗಳನ್ನು ಇಲ್ಲಿ ಸನ್ಮಾನಕ್ಕೆ ಕರೆದಿದ್ದೇವೆ. ಅವರೆಲ್ಲ ವಿದ್ಯಾರ್ಥಿಗಳು ಇನ್ನೂ ಅವರ ಬಾಳು ಹೆಚ್ಚಿನ ಬೆಳಗಲಿ, ಮುಂದೆ ಮುಂದೆ ದೊಡ್ಡ ದೊಡ್ಡ ಒಂದು ಹುದ್ದೆಗಳಿಗೆ ಅವರು ಹೋಗಲಿ ಅಂತೇಳಿ ಹಾರೈಸಿ ನನ್ನ ಎರಡು ಆಶಯ ಮಾತನ್ನು ಮುಗಿಸ್ತೇನೆ. ಶರಣ.
ನಿಟ್ಟಿನಲ್ಲಿ ನಾವೆಲ್ಲರೂ ಕೈ ಜೋಡಿಸಿ ಸಮಾಜವನ್ನು ಒಳ್ಳೆಯ ರೀತಿ ತರಬೇಕಾದ್ರೆ, ಯಾಕಂದ್ರೆ ನೀವು ನೋಡ್ತಾ ಇದ್ದೀರಿ ಈಗೆಲ್ಲ ಮಕ್ಕಳಲ್ಲಿ ಅವರವರ ಒಂದು ಈಗೆಲ್ಲ ಹ್ಯಾಬಿಟ್ಸ್ ಎಲ್ಲ ಮದ್ಯಪಾನ ವ್ಯಸನ ತಗೊಳ್ಳಿ, ಈಗ ಯಾವುದೋ ಒಂದು ಈಗ ನಾವಿಂದು ಕೇಳ್ತಿದ್ದೀರಿ, ಈಗೆಲ್ಲ ಸಾಫ್ಟ್ವೇರ್ ಯಾವುದೋ ಮಕ್ಕಳು ಮದುವೆ ಆಗಿ ಎಷ್ಟು ವರ್ಷ ಒಂದು ಎರಡು ತಿಂಗಳು ಮತ್ತು ಮೂರೇ ತಿಂಗಳ ಡೈವರ್ಸ್. ಈ ಕೋರ್ಟಲ್ಲಿ ಹೋಗಿ ಇದಕ್ಕೆಲ್ಲ ಕಾರಣ ಏನಂದ್ರೆ ನಮಗೊಂದು ಸಂಸ್ಕೃ ಸಂಸ್ಕಾರ ಮಾತ್ರ ಇಲ್ಲ, ಸಂಸ್ಕಾರ ಸಂಬಂಧಗಳಿಗೆ ಬೆಲೆ ಉಳಿದಿಲ್ಲ. ತಂದೆ ತಾಯಿಯರು, ಗಂಡ ಹೆಂಡತಿಯರು, ಅಕ್ಕ ತಂಗಿಯರು, ಅಣ್ಣ ತಮ್ಮರು ಯಾವ ಸಂಬಂಧ ಬೆಲೆ ಇಲ್ಲ. ಆ ಬೆಲೆ ಬಗ್ಗೆ ನಾವು ತಿಳಿಸ್ಕೊಡ್ಬೇಕಂತ ಅವಶ್ಯಕತೆ ಇದೆ. ಮೊದಲೆಲ್ಲ ಬಹಳಷ್ಟು ತಂದೆ ತಾಯಿಗಳು ಹೇಳ್ತಾರೆ, ಮಕ್ಕಳಿಗೆ ತಗೊಂಡು ಒಳ್ಳೆ ಒಳ್ಳೆ ಕಾರ್ಯಕ್ರಮ ಹೋಗೋದು, ಎಲ್ಲ ಮನೆ ಪೂಜೆ ಪಾಠ ವಚನ ಸಾಹಿತ್ಯ ನಮ್ಮೆಲ್ಲ ನಮ್ಮ ತಂದೆಯವರೆಲ್ಲ ನಮ್ದೆಲ್ಲ ಆ ಒಂದು ಪದ್ಧತಿ ಇತ್ತು. ನಮ್ಮ ನಸ್ಕಿನ ನಾಲ್ಕು ಗಂಟೆಗೆ ವಿಷಯ ನಮ್ಮೆಲ್ಲ ಪ್ರಾರ್ಥನೆ ಮಾಡಿಸಿ ಒಂದು ನಾಲ್ಕು ನಾಲ್ಕು ವಚನ ಓದಕ್ಕೆ ಈಗ ನಾವ್ಯಾರು ಮಾಡ್ತಾ ಇದ್ದೀವಿ, ಯಾರು ಮಾಡ್ತಾ ಇಲ್ಲ. ಭಾಳ ಒಂದು ಇದು ಭಾಳ ಒಂದು ಅದ್ರ ಬಗ್ಗೆ ಭಾಳ ವಿಚಾರ ಮಾಡುವಂಥ ಒಂದು ಸಂಗತಿ ಇದೆ. ಆ ನಿಟ್ಟಿನಲ್ಲಿ ಈಗ ನಮ್ಮ ಬಸವ ಕೇಂದ್ರ ಇದೆ, ಎಲ್ಲ ನಮ್ಮ ಗುರುಗಳು ಶಿವಾನಂದ ಮಹಾಸ್ವಾಮಿಗಳು ಈ ಬಾಳ್ಕೆ ಮಾಡೋದೆಲ್ಲ ಭಾಳಷ್ಟು ಪ್ರಯತ್ನ ಮಾಡ್ತಾರೆ. ಅದಕ್ಕೆ ನಾವು ಕೂಡ ಕೈ ಜೋಡಿಸಿ ಆ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು. ಹಾಗೂ ಅದೇ ಥರ ಈಗ ಇದು ಪರಿಸರ ದಿನಾಚರಣೆ, ಇವತ್ತು ನಮಗೆಲ್ಲರಿಗೂ ವಿಶ್ವ ಪರಿಸರ ದಿನಾಚರಣೆ ಶುಭಾಶಯಗಳು ಈ ಒಂದು ಸಂದರ್ಭದಲ್ಲಿ ಹೇಳ ಬಯಸ್ತೀನಿ. ಪರಿಸರವನ್ನು ನಾವು ಉಳಿಸಿ ಬೆಳೆಸಿದ್ರೆ ಮಾತ್ರ ನಾವು ಉಳಿತೀವಿ, ಬೆಳಿತೀವಿ. ಪರಿಸರ ಇರಲಿಲ್ಲ ಅಂದ್ರೆ ನಾವು ಇಲ್ಲ. ಪರಿಸರದಿಂದ ನಾವು ಪರಿಸರ ಬಹಳಷ್ಟು ಕೊಟ್ಟಿದೆ. ಗಾಳಿ, ಬೆಳಕು, ನೀರು, ಆಕ್ಸಿಜನ್, ನಾವು ಉಸಿರಾಡೋದು ಪ್ರತಿನಿತ್ಯ ಒಂದು ಸೆಕೆಂಡ್ ಕೂಡ ಈ ಪರಿಸರ. ನಾವು ಪರಿಸರ ಬಗ್ಗೆ ನಾವು ಕಾಳಜಿ ಇಲ್ಲ ನಮಗೆ. ಪರಿಸರ ಎಷ್ಟು ಹಾಳು ಮಾಡ್ತಾ ಇದ್ದೀವಿ, ಅದರಿಂದ ಎಲ್ಲ ಈಗ ನೋಡ್ರಿ ಎಷ್ಟು ಎಲ್ಲ ರೋಗ ರುಜಿನಗಳು, ನಮ್ಮ ಆರೋಗ್ಯದ ಮೇಲೆ ದುಷ್ಪರಿಣಾಮಗಳು ಈ ಪರಿಸರ ಬಗ್ಗೆ. ಪರಿಸರಕ್ಕೆ ನಾವು ನಾವು ಹೆಚ್ಚಿಗೆ ಗಮನ ಕೊಡ್ತಾ ಇಲ್ಲ. ಹಾಗಾಗಿ ನೋಡ್ರಿ, ಮಳೆ ಬರ್ಲಾರ್ದ ಮಳೆ ಬರ್ತಾ ಇದೆ, ನಮ್ಮ ಮಳೆಗಾಲದಲ್ಲಿ ಮಳೆ ಬರ್ತಾ ಇಲ್ಲ, ಬೇಸಿಗೆ ಮಳೆ ಬರ್ತಾ ಇದೆ. ಇದೆಲ್ಲ ಪರಿಸರದ ಅಸಮತೋಲನೆ ಕಾರಣ. ಈ ಒಂದು ಅಸಮಾನತೆ ಅಸಮತೋಲನ ಹೋಗ್ಬೇಕಾದ್ರೆ ಪರಿಸರ ಬಗ್ಗೆ ನಾವು ಜಾಸ್ತಿ ಕಾಳಜಿ ವಹಿಸಿ ಗಿಡ ಮರಗಳನ್ನು ನೆಟ್ಟಬೇಕು. ಪರಿಸರ ಗಿಡಗಳು ಕಡಿದಾಗಲಿ, ಇವೆಲ್ಲ ನದಿಗಳು, ನಾಲೆಗಳು ಪ್ರತಿಯೊಂದನ್ನು ನಾವು ಸಂರಕ್ಷಣೆ ಮಾಡಿ ಇವೆಲ್ಲ ಪ್ರಾಣಿಗಳನ್ನು ಕೂಡ ನಾವು ರಕ್ಷಣೆ ಮಾಡಿದ್ರೆ ಅದು ಅದೊಂದು ಇಕೋ ಸೈಕಲ್ ಕರೆಕ್ಟ್ ಇರ್ತದೆ. ಅವಾಗೆ ಅವೆಲ್ಲ ನಾವು ಪ್ರತಿ ದನ ಕರುಗಳಾಗಲಿ, ಆಕಳ, ಎಮ್ಮೆ, ಪ್ರತಿಯೊಂದು ಎಲ್ಲ ಕುರಿ ಮೇಕೆಗಳು ಇವೆಲ್ಲವನ್ನು ನಾವು ಸಂರಕ್ಷಣೆ ಮಾಡಿದಾಗ ಮಾತ್ರ ಪರಿಸರ ಸಂರಕ್ಷಣೆ ಆಗ್ತದೆ. ಆ ನಿಟ್ಟಿನಲ್ಲಿ ನಾವು ಪರಿಸರ ಕಾಳಜಿ ಬಗ್ಗೆ ಅದ್ರ ಬಗ್ಗೆ ನಾವು ಒಂದು ಇದ್ರ ಬಗ್ಗೆ ಒಂದು ಚಿಂತನೆ ಮಾಡಬೇಕು. ಹಾಗೂ ಅದೇ ಥರ ಇವತ್ತು ಈ ಇಷ್ಟರಲ್ಲೇ ನನಗೆ ಈಗ ಈ ಒಂದು ಅಭಿನಂದನಾ ಸಮಾರಂಭಕ್ಕೆ ಕರೆದಂಥ ನಮ್ಮ ಸುರೇಶ್ ಶೆಟ್ಟಿ ಅವರೆಲ್ಲ ಬಸವಳ ಕಾರ್ಯಕರ್ತರು, ನಾನು ಇದೇ ಈ ತಿಂಗಳ ಒಂದು ಹದಿನೈದು ದಿವಸ ಕೆಳಗಡೆ ಕರ್ನಾಟಕದಲ್ಲಿ ಮೊದಲನೇ ಬಾರಿಗೆ ಒಂದು ಇಂಜಿನಿಯರಿಂಗ್ ಪರಿಷತ್ತು ರಚನೆಯಾಗಿದೆ. ಇಡೀ ದೇಶದಲ್ಲಿ ಮೊದಲನೇದಾಗಿ ಗುಜರಾತಲ್ಲಿತ್ತು, ಆಮೇಲೆ ಮಹಾರಾಷ್ಟ್ರ, ಕರ್ನಾಟಕದಲ್ಲಿ ಕೂಡ ಪ್ರೊಫೆಷನಲ್ ಇಂಜಿನಿಯರ್ಸ್ಗಳಿಗೆ ಒಂದು ಪರಿಷತ್ತು ಮಾಡಿದ್ದಾರೆ, ಕೌನ್ಸಿಲ್. ಅಂದರೆ ಅದರ ಹೋದ ವರ್ಷ ನಮ್ಮ ಅಸೆಂಬ್ಲಿಯಲ್ಲಿ ಬಿಲ್ ಪಾಸ್ ಆಗಿದೆ. ಅದಾದಮೇಲೆ ಅದರ ಕಾರ್ಯರೂಪ ತರಿಸಬೇಕಾದ್ರೆ ಒಂದು ಕೌನ್ಸಿಲ್ ಫಾರ್ಮ್ ಮಾಡ್ತಾರೆ. ಆ ಕೌನ್ಸಿಲ್ ಮೊದಲನೇ ಕೌನ್ಸಿಲ್ ಇದು ಕರ್ನಾಟಕ ರಾಜ್ಯದಲ್ಲಿ ಆಗಿದ್ದು, ಆ ಕೌನ್ಸಿಲ್ಗೆ ನಮ್ಮ ಹೈದರಾಬಾದ್ ಕರ್ನಾಟಕ ಭಾಗದಿಂದ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಅದಕ್ಕೆ ತಮ್ಮೆಲ್ಲರ ಆಶೀರ್ವಾದ, ಪ್ರೀತಿ, ವಿಶ್ವಾಸದಿಂದ ಈ ಭಾಗಕ್ಕೆ ಒಂದು ಅವಕಾಶ ಇದೆ. ನನ್ನ ವೈಯಕ್ತಿಕ ಅನ್ನೋಕ್ಕಿಂತಲೂ ನಮ್ಮ ಭಾಗಕ್ಕೊಂದು ಅವಕಾಶ ಸಿಕ್ಕಿದೆ. ಆ ಅವಕಾಶನ ಸದುಪಯೋಗ ಮಾಡಿಕೊಂಡು ಈ ನಮ್ಮ ಭಾಗಕ್ಕೆ ಏನೇನು ಒಳ್ಳೆಯದಾಗಬೇಕು, ನಮ್ಮಲ್ಲಿ ಇಂಜಿನಿಯರಿಂಗ್ ಫೀಲ್ಡಿಂದ ಒಳ್ಳೆಯ ಅಭಿವೃದ್ಧಿ ಕಾರ್ಯಗಳಿಗೆ ಸರ್ಕಾರ ಮುಖಾಂತರ ಆಗಲಿ, ನಮ್ಮ ವೈಯಕ್ತಿಕ ಎಲ್ಲ ಸೇರಿಕೊಂಡು ಇಡೀ ರಾಜ್ಯದಲ್ಲಿ ಒಂದು ಹತ್ತು ಜನರನ್ನು ಆಯ್ಕೆ ಮಾಡಿದ್ದಾರೆ ಈ ಪರಿಷತ್ತಿಗೆ ಕರ್ನಾಟಕ ಭಾಗದಲ್ಲಿ. ಆಮೇಲೆ ಕೆಲವು ಎಂಟು ಜನ ನಾಮನಿರ್ದೇಶನ ಇದ್ದಾರೆ. ಎಲ್ಲ ಎಲ್ಲ ಮುಖ್ಯ ಇಂಜಿನಿಯರ್ಸ್ ಎಲ್ಲ ಇರ್ತಾರೆ, ಪಿ ಡಬ್ಲ್ಯೂದು, ಟೌನ್ ಪ್ಲಾನಿಂಗ್ದು, ಎಲ್ಲ ವಿಶ್ವೇಶ್ವರ ಟೆಕ್ನಾಲಜಿ ಯೂನಿವರ್ಸಿಟಿದು ಉಪ ಕುಲಪತಿಗಳು, ಹೀಗೆಲ್ಲ ಸೇರಿ ಒಂದು ಹದಿನೆಂಟು ಜನ ಇದ್ದಾರೆ. ಅದು ಕೌನ್ಸಿಲಿಗೆ ಫಾರ್ಮ್ ಮಾಡಿದ್ದಾರೆ. ಅದರದ್ದು ಅವೆಲ್ಲ ಕೂತದ್ದು ಏನು ಯಾವುದೇ ಡೆವಲಪ್ಮೆಂಟ್ ಕೆಲಸ ಆಗಲಿ, ಕಟ್ಟಡ ಕಾರ್ಮಿಕ ಕಟ್ಟಡ ಕಟ್ಟೋದಾಗಲಿ, ಏನೇ ನೋಡಿ ಬಿಲ್ಡಿಂಗ್ ಯಾವುದೋ ಒಂದು ಏನೋ ಕನ್ಸ್ಟ್ರಕ್ಷನ್ ಮಾಡ್ತಾರೆ, ಅದನ್ನು ಮಾನಿಟರ್ ಮಾಡೋಕ್ಕೆ ಒಂದು ಕೌನ್ಸಿಲಲ್ಲಿ ನಮ್ಮ ಪ್ರತಿಯೊಬ್ಬರು ಯಾರು ಮಾಡಬೇಕಾದ್ರೂ ಇಂಜಿನಿಯರ್ಸ್ ಪಾಸ್ ಆದಮೇಲೆ ಅವ್ರು ಪ್ರಾಕ್ಟೀಸ್ ಮಾಡಿ ನಮ್ಮನ್ನು ರಿಜಿಸ್ಟ್ರೇಷನ್ ಮಾಡ್ತಾರೆ ಕೌನ್ಸಿಲ್.
ಡಿಪ್ಲೊಮಾ ಪಾಸ್ ಆದರೆ ಎರಡು ಮೂರು ವರ್ಷ ಪ್ರಾಕ್ಟೀಸ್ ಮಾಡಿ ಅವ್ರು ರಿಜಿಸ್ಟ್ರೇಷನ್ ಮಾಡೋರು. ಮೇಸ್ತ್ರಿಗಳು ಕೂಡ ಕೆಲಸ ಮಾಡಬೇಕಾದ್ರೆ ಒಂದು ಒಳ್ಳೆ ಅವ್ರು ಟ್ರೈನಿಂಗ್ ಇದ್ದೇ ಅವ್ರಿಗೆ ಒಂದು ಸರ್ಟಿಫಿಕೇಟನ್ನು ಕೊಡ್ತೀವಿ. ಈ ಥರ ಬಿಲ್ಡಿಂಗು ಪ್ಲಸ್ ಬೇರೆ ಯಾವ ರೋಡು ಮತ್ತೆ ಕೆಲಸ ಮತ್ತು ಯಾವುದೇ ಸರ್ಕಾರ ಯಾವ ಯೋಜನೆ ಇರ್ತದೋ ಅದ್ರ ಜೊತೆ ಕೂಡ ನಾವು ಸೇರ್ಕೊಂಡು ಈಗ ಅವ್ರು ನಾವು ಸೇರಿ ಒಂದು ಒಳ್ಳೆ ಸಮಾಜಕ್ಕೆ ಸುಸಜ್ಜಿತವಾದಂಥ ಒಂದು ಕೆಲಸ ಕೊಡಬೇಕಂತ ಹೇಳಿ ಈ ಒಂದು ಪರಿಷತ್ತಿನ ಉದ್ದೇಶ ಇದೆ. ಆ ಉದ್ದೇಶದಲ್ಲಿ ನಾವು ನಮ್ಮಿಂದ ಏನು ಸಹಾಯ ಆಗ್ತದೆ, ನಮ್ಮ ಸೇವೆ ಮಾಡೋಕ್ಕೆ ನಮಗೊಂದು ಎರಡು ವರ್ಷ ಅವಕಾಶ ಕೊಟ್ಟಿದ್ದಾರೆ ಸರ್ಕಾರದಿಂದ. ಅದರಲ್ಲಿ ಈ ಭಾಗ ನಮ್ಮ ಭಾಗಕ್ಕೆ ವಿಶೇಷವಾಗಿ ಬೀದರ್, ಗುಲ್ಬರ್ಗ, ಇದು ನಮ್ಮ ಕಲ್ಯಾಣ ಕರ್ನಾಟಕ ಭಾಗ, ಇನ್ನೊಂದು ಆರು ಏಳು ಜಿಲ್ಲೆ ಇದ್ದಾವೆ. ಅದರಿಂದ ನಾನು ಇನ್ನೊಬ್ಬ ಗುಲ್ಬರ್ಗ ಇಬ್ಬರು ಮುರಳೀಧರ್ ಅಂತ ಇದ್ದಾರೆ. ಅವರೆಲ್ಲ ಸೇರ್ಕೊಂಡು ನಮ್ಮ ಭಾಗದ ಏನಾದರೂ ಕುಂದುಕೊರತೆಗಳು ನಾವು ಸರ್ಕಾರ ಗಮನಕ್ಕೆ ತಂದು ಮಾಡೋಂಥ ಒಂದು ಅವಕಾಶ ಸರ್ಕಾರ ಬಿಟ್ಟಿದ್ದಾರೆ. ಅದರಲ್ಲಿ ನಮ್ಮಿಂದ ಏನು ಸಹಾಯ, ಏನು ನಮ್ಮದು ಅಲ್ಪ ಸ್ವಲ್ಪ ಸೇವೆ ಇದೆ, ಅದು ಮಾಡಿ ಸರ್ಕಾರ ಗಮನಕ್ಕೆ ತಂದು ನಮ್ಮ ಪ್ರೈವೇಟ್ ಫೀಲ್ಡಲ್ಲಾಗಲಿ ಸರ್ಕಾರದಲ್ಲಾಗಲಿ ಅದರಲ್ಲೂ ಕೂಡ ನಮ್ಮಿಂದ ಏನು ಸೇವೆ ಸಾಧ್ಯ ಆಗ್ತಾ ಸೇವೆಯನ್ನು ಮಾಡೋಂಥ ಪ್ರಯತ್ನ ಮಾಡ್ತೀನಿ. ಹಾಗೂ ಈ ಒಂದು.
ಪರಿಸರ ದಿನಾಚರಣೆ ಅಂತ. ಈ ವಿಶ್ವ ಪರಿಸರ ದಿನಾಚರಣೆಯನ್ನು ನಾವು ಇಕೋ ಡೇ ಅಂತಲೂ ಕೂಡ ಕರೀತೀವಿ. ಇಕೋ ಅಂದ್ರೆ ಇದು ಒಂದು ಗ್ರೀಕ್ ಭಾಷೆಯಿಂದ ಪಡೆದಂತ ಭಾಷೆ, ಇಕೋ, ಇ ಸಿ ಒ ಅಂತ. ಇಕೋ ಅಂದ್ರೆ ಮನೆ ಅಂತ. ಇವತ್ತು ನಿಜವಾದ ನಮ್ಮ ಮನೆ ದಿವಸ. ನಾವು ನಮ್ಮ ಮನೆಗಳನ್ನು ಕಟ್ಟಿ ಮನೆ ಉದ್ಘಾಟನೆ ಮಾಡಿರ್ತೀವಿ, ಎಲ್ಲ ಇದು ಮಾಡ್ತೀವಿ. ಆದ್ರೆ ನಿಜವಾದ ಮನೆ ಉತ್ಸವ ಅಥವಾ ನಮ್ಮ ಮನೆ ಹಬ್ಬ ಅಂದ್ರೆ ಈ ದಿವಸ. ಯಾಕೆ ಇವತ್ತು ಪರಿಸರ ದಿನಾಚರಣೆ ಆಚರಿಸುವ ಅವಶ್ಯಕತೆ ಅಂತ ಬಂದಾಗ, ನಾವು ಬಹಳ ಹಿಂದೆ ಹೋದಾಗ ಮೊದಲನೇ ಮಹಾಯುದ್ಧ ಆದ್ಮೇಲೆ ಹತ್ತೊಂಬತ್ತು ನೂರ ಮೂವತ್ತೊಂಬತ್ತರಲ್ಲಿ, ಎರಡನೇ ಮಹಾಯುದ್ಧ ಆದ್ಮೇಲೆ ಇಡೀ ಜಗತ್ತಿನಲ್ಲಿ ವಿಜ್ಞಾನ ತಂತ್ರಜ್ಞಾನ ಕ್ಷೇತ್ರದಲ್ಲಿ, ಕೃಷಿ ಕ್ಷೇತ್ರದಲ್ಲಿ, ವೈದ್ಯಕೀಯ ಕ್ಷೇತ್ರದಲ್ಲಿ, ಇನ್ನು ಬೇರೆ ಬೇರೆ ಬಹಳಷ್ಟು ಕ್ಷೇತ್ರದಲ್ಲಿ ನಾವು ಏನ್ ಮಾಡ್ತೀವಿ, ಪ್ರಗತಿಯನ್ನ ಕಾಣ್ತೀವಿ. ಬಹಳ ಸಂತೋಷದ ವಿಷಯ. ಇನ್ನು ಅರವತ್ತರ ದಶಕದಲ್ಲಿ ಹಸಿರು ಕ್ರಾಂತಿ ಅನ್ನೋದು ಉಂಟಾಗಿದೆ. ಸೊ ಇಷ್ಟೆಲ್ಲ ಕ್ಷೇತ್ರಗಳಲ್ಲಿ ಬೆಳವಣಿಗೆ ಆಗಿದೆ. ಒಂದ್ ಕಡೆ ಬಹಳ ನಮ್ಗೆ ಬಹಳ ಖುಷಿಯನ್ನು ತಂದುಕೊಟ್ಟಿರ್ತಕ್ಕಂಥ, ಯಾಕಂದ್ರೆ ಇಡೀ ಜಗತ್ತು ಒಂದು ವಿಜ್ಞಾನ ತಂತ್ರಜ್ಞಾನದ ಕಡೆ ಒಂದು ಆಧುನಿಕತೆಗೆ ನಡೀತಾ ಇದೆ, ಜಾಗತೀಕರಣ ಕಡೆ ನಡೀತಾ ಇದೆ ಅಂತ ಒಂದ್ ಕಡೆ ಹೆಮ್ಮೆ ಪಡ್ತಕ್ಕಂಥ ವಿಷಯ. ಅದೇ ಸಂದರ್ಭದಲ್ಲಿ ಏನಾಗ್ತಾ ಇತ್ತು ಅಂದ್ರೆ, ನಾವು ಯಾವ ರೀತಿ ಆಧುನಿಕತೆ ಜಾಗತೀಕರಣ ಕಡೆ ಹೋಗ್ತಾ ಇದ್ವಿ, ನಿಧಾನವಾಗಿ ಕೂಡ ಪರಿಸರವನ್ನು ಕೂಡ ಕಳ್ಕೋತಾ ಇದ್ವಿ. ಪರಿಸರ ಧಕ್ಕೆ ಉಂಟಾಗ್ತಾ ಇದೆ ಅಂತಕ್ಕಂಥ ಅರಿವು ಎಪ್ಪತ್ತರ ದಶಕದಲ್ಲಿ ಇಡೀ ಜಗತ್ತಿನ ಎಲ್ಲಾ ವಿಜ್ಞಾನಿಗಳು, ಬುದ್ಧಿ ಬುದ್ಧಿಜೀವಿಗಳಿಗೂ ಅರ್ಥ ಆಯಿತು. ಅದಕ್ಕೆ ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ಒಂದು ಜಾಗತಿಕ ಮಟ್ಟದಲ್ಲಿ ಒಂದು ಸಮ್ಮೇಳನ ಮಾಡ್ತಾರೆ. ನೈನ್ಟೀನ್ ಸೆವೆಂಟಿ ಟೂ ಸ್ಟಾಕ್ಹೋಮ್ ಅಲ್ಲಿ ಮಾಡಿದ್ರು, ಎಲ್ಲ ದೇಶಗಳು ಸೇರಿ. ಅಲ್ಲಿ ಯಾಕೆ ಈ ಒಂದು ಜಾಗತಿಕ ಮಟ್ಟದಲ್ಲಿ ಒಂದು ಸಭೆನ ಸೇರಿದ್ರು ಅಂದ್ರೆ, ಈ ಪರಿಸರ ಬಹಳಷ್ಟು ಹದಗೆಟ್ಟಿದೆ. ಅದು ಎಷ್ಟು ಹದಗೆಟ್ಟಿದೆ ಅಂದ್ರೆ ಈಗ ನಾವು ಆ ತಿಳ್ಕೊಳ್ಳೋಷ್ಟು ಅಥವಾ ಸುಧಾರಿಸೋಷ್ಟು ದಾಟಿವಿ ಅಂತಕ್ಕಂಥ ಅರಿವು ಆವಾಗ ನೈನ್ಟೀನ್ ಸೆವೆಂಟಿ ಟೂ. ಸೊ ಅಲ್ಲಿ ಬಹಳಷ್ಟು ನಿರ್ಣಯಗಳನ್ನು ತೆಗೆದುಕೊಳ್ಳಾಯಿತು. ಅದಾದ ಒಂದು ವರ್ಷ ಹತ್ತೊಂಬತ್ತು ನೂರ ಎಪ್ಪತ್ತ್ ಮೂರರಲ್ಲಿ ಜೂನ್ ಐದರಲ್ಲಿ ಪ್ರಥಮ ಪರಿಸರ ದಿನಾಚರಣೆಯನ್ನು ಆಚರಿಸಿದ್ರು, ಮೊದಲನೇ ವರ್ಷ. ಆ ಒಂದು ಥೀಮ್ ಕೊಡ್ತಾರೆ, ಇವಾಗ ಥೀಮ್ ಕೊಟ್ಟಿದ್ದಾರೆ. ಒಂದು ಪ್ರತಿ ವರ್ಷ ಒಂದೊಂದು ಥೀಮ್ ಕೊಡ್ತಾರೆ, ಒಂದು ಧ್ಯೇಯ ವ್ಯಾಖ್ಯೆ ಅಂತ ಏನು ಹೇಳ್ತೀವಿ ನಾವು. ಆ ವರ್ಷ ಹತ್ತೊಂಬತ್ತು ನೂರ ಎಪ್ಪತ್ತ್ ಮೂರರಲ್ಲಿ ಒಂದು ಧ್ಯೇಯ ವ್ಯಾಖ್ಯೆಯನ್ನು ಕೊಟ್ಟಿದ್ರು. ಏನಪ್ಪಾ ಅಂದ್ರೆ ಇರುವುದೊಂದೇ ಭೂಮಿ ಅಂತ, ಓನ್ಲಿ ಒನ್ ಅರ್ತ್ ಅಂತ ಒಂದು ಧ್ಯೇಯ ವ್ಯಾಖ್ಯೆ ಅಂದ್ರೆ ಥೀಮ್ ಕೊಟ್ಟಿದ್ರು. ನೋಡಿ ಎಷ್ಟು ಅದು ಅರ್ಥಗರ್ಭಿತ ಇದೆ ಅಂದ್ರೆ, ನಮ್ಮ ಭೂಮಿಯಲ್ಲಿ ಬೇರೆ ಯಾವುದೇ ಭೂಮಿ ಅಲ್ಲ ಇಲ್ಲ. ನಾವು ಹೇಳ್ತೀವಿ ಸ್ವಲ್ಪ ನಮ್ಮ ಮಂಗಳ ಗ್ರಹ ನಮಗೆ ಹೋಗುತ್ತೆ ಅಥವಾ ಬೇರೆ ನಕ್ಷತ್ರ ಗ್ರಹಗಳಲ್ಲಿ ಇರ್ಬೋದು, ಅಥವಾ ಸೌರಮಂಡಲದಲ್ಲಿ ಬೇರೆ ಸೌರಮಂಡಲಗಳಲ್ಲಿ ಇರ್ಬೋದು ಅಂತಕ್ಕಂಥದ್ದು ಇಲ್ಲಿವರೆಗೆ ಅದು ಗೊತ್ತಾಗಿಲ್ಲ. ಸೊ ಇರೋದು ಈ ಭೂಮಿ ಮೇಲೇನೆ ಜೀವಿಗಳು ಏನಾದರೂ ಇವೆ ಅಂತ ಹೇಳ್ಬೇಕಾದ್ರೆ ಅದು ಕೇವಲ ಭೂಮಿ. ಭೂಮಿ ಮೇಲೆ ಯಾಕೆ ಜೀವಿಗಳಿವೆ ಅಂತ ಹೇಳ್ಬೇಕಾದ್ರೆ ಈ ಭೂಮಿ ಮೇಲೆ ಜೀವಿಗಳಿವೆ ಎಲ್ಲ ಅನುಕೂಲವಾದಂಥ ಪರಿಸರ ವ್ಯವಸ್ಥೆ, ಉತ್ತಮವಾದಂಥ ಪರಿಸರ ಇದೆ. ಒಂದು ಜೀವಿ ಜೀವಿಸಬೇಕಾದ್ರೆ ಅದು ಏನೇನು ಬೇಕು ಪರಿಸರ, ಅದು ಉಷ್ಣ ಆಗಿರ್ಬೋದು, ಆರ್ದ್ರತೆ ಆಗಿರ್ಬೋದು, ಏನೇ ಆಗಿರ್ಬೋದು, ಅದಕ್ಕೆ ಬೇಕಾದಂಥದ್ದು ಇದೆ ಭೂಮಿ ಮೇಲೆ. ಅದಕ್ಕೆ ಇರುವುದೊಂದೇ ಭೂಮಿ ಅಂತ ಧ್ಯೇಯವಾಕ್ಯನ ಇಟ್ಟಿದೆ. ಅವಾಗಿನಿಂದ ಇಲ್ಲಿವರೆಗೆ ನಾವು ಪ್ರತಿ ವರ್ಷ ಜೂನ್ ಐದರಂದು ಪರಿಸರ ದಿನಾಚರಣೆಯನ್ನು ಆಚರಿಸ್ತಾ ಬಂದ್ವಿ. ಇವತ್ತು ಎರಡ್ ಸಾವಿರದ ಇಪ್ಪತ್ತೈದು. ಈ ಸಲನೂ ಒಂದು ಧ್ಯೇಯ ವ್ಯಾಖ್ಯಾನ ಕೊಟ್ಟಿದ್ದಾರೆ. ಬಹಳಷ್ಟು ವಿದ್ಯಾರ್ಥಿಗಳ ಸ್ನೇಹಿತರಿದ್ದಾರೆ, ತಾವು ತಿಳ್ಕೋಬೇಕು ಏನಂತೇಳಿ. ಈ ಸಲ ಏನ್ ಕೊಟ್ಟಿದ್ದಾರೆ ಅಂದ್ರೆ putting an end to plastic pollution ಅಂತ ಕೊಟ್ಟಿದ್ದಾರೆ. Putting an end to plastic pollution ಅಂತ. ಅಂದ್ರೆ ಈ ವರ್ಷದ ಧ್ಯೇಯವಾಕ್ಯದಲ್ಲಿ ಏನಿದೆ ಅಂದ್ರೆ, ನಾವು ಈ ಪ್ಲಾಸ್ಟಿಕ್ ಮಾಲಿನ್ಯವನ್ನ ತಡೆಗಟ್ಟಲೇಬೇಕು ಅಂತಕ್ಕಂಥ ಅನಿವಾರ್ಯ ಬಂದಿದೆ. ಸ್ನೇಹಿತರು, ಒಂದು ಅಂಕಿಅಂಶ ನನ್ನ ಮುಂದೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಪ್ರತಿ ವರ್ಷ ಹನ್ನೊಂದು ಮಿಲಿಯನ್ ಟನ್, ಪ್ರತಿ ವರ್ಷ ಹನ್ನೊಂದು ಮಿಲಿಯನ್ ಟನ್ ಅಷ್ಟು ಪ್ಲಾಸ್ಟಿಕ್ನ ನಾವು ಸಮುದ್ರದಲ್ಲಿನ ಎಸೆತಾ ಇದ್ದೀವಿ. ನೋಡಿ, ಇದು ಸುಮ್ಮನೆ ಒಂದು
ಪ್ರಪ್ರಥಮವಾಗಿ ದನಿ ದನಿ ಎತ್ತಿದವರು ಹನ್ನೆರಡನೇ ಶತಮಾನದ ಶರಣರು. ಯಾಕೆ ಈ ಮಾತನ್ನು ಹೇಳ್ತಾರಂದ್ರೆ, ಬಸವಣ್ಣವರು ಪ್ರಪ್ರಥಮವಾಗಿ ಅವರ ಮಾತುಗಳನ್ನಾಡ್ತಕ್ಕಂಥ ಸಂದರ್ಭದಲ್ಲಿ ಹೇಳ್ತಾರೆ. ಏನು ಹೇಳ್ತಾರೆ ಅಂದ್ರೆ, ಮನೆಯೊಳಗೆ ಮನೆಯ ನುಡಿಯ ನಿಲ್ದಾಣವೋ ಇಲ್ಲವೋ. ಫಸ್ಟ್ವಾಗಿ ಏನು ಮಾಡಿದ್ರಂದ್ರೆ, ನಮ್ಮ ಕಲಾಲವರು ಹೇಳಿದ ಹೇಳಿದ ಮಾತನ್ನೇ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಹೇಳಿದರು. ಮನೆಯಿಂದ ಪ್ರಾರಂಭ ಮಾಡಿದ್ರು ಬಸವಣ್ಣವರು. ಹೊಸ್ತಲಲ್ಲಿ ಹುಲ್ಲುರಿಸಿ ಮನೆಯೊಳಗೆ ರಥ ತುಂಬಿ ಮನೆಯೊಳಗೆ ನಿಲ್ಲ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ನೋಡಿ, ಎಷ್ಟು ಚೆನ್ನಾಗಿ ಪರಿಸರದ ಬಗ್ಗೆ ಮಾತುಗಳನ್ನಾಡಿದ್ರೆ ಅಂದ್ರೆ ಹನ್ನೆರಡನೇ ಶತಮಾನದಲ್ಲಿ ಇವತ್ತು ನಮ್ಮ ಪರಿಸರ ಸ್ವಚ್ಛ ಇರಬೇಕಾದ್ರೆ, ಇವತ್ತು ನಮ್ಮ ಪರಿಸರ ಉಳಿಬೇಕಾದ್ರೆ ನಾವು ಎಲ್ಲಿಂದ ಪ್ರಾರಂಭ ಮಾಡ್ಬೇಕಂದ್ರೆ ಮನೆಯಿಂದ ಪ್ರಾರಂಭ ಮಾಡ್ಬೇಕಂತ ಹೇಳಿ ಬಸವಣ್ಣವರು ಹನ್ನೆರಡನೇ ಶತಮಾನದಲ್ಲಿ ಕಡಾಖಂಡಿತವಾಗಿ ಹೇಳಿದರು ಅವರು. ಅದಕ್ಕಾಗಿ ಇವತ್ತು ಪರಿಸರ ಅನ್ನೋದು ಏನಾಗಿದೆ ಅಂದ್ರೆ ಎಲ್ಲರಿಗೂ ಇವತ್ತು ನಮ್ಮ ಜೀವನದಲ್ಲಿ ಪರಿಸರವನ್ನು ನಾವು ಶುದ್ಧ ಮಾಡ್ಕೊಳ್ಳೋದಿಲ್ಲ, ಪರಿಸರವನ್ನು ನಮ್ಮ ಮೇಲೆ ಹಾಕಿಕೊಂಡು ಪರಿಸರದ ಕಡೆ ಏನು ಮಾಡ್ತೇವೆ ಅಂದ್ರೆ ಆದಷ್ಟು ಗಲೀಜು ಮಾಡಲಿಕ್ಕೆ ನಾವು ಇವತ್ತು ಪ್ರಯತ್ನ ಮಾಡ್ತೀವಲ್ಲ. ಆದರೆ ದಯಮಾಡಿ ಎಲ್ಲರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನೆಂದ್ರೆ ಹನ್ನೆರಡನೇ ಶತಮಾನದ ಶರಣರ ವಿಚಾರಗಳನ್ನ ಏನು ಮಾಡ್ಬೇಕಂದ್ರೆ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು, ಅದರಂತೆ ನಡಿಬೇಕು. ನಾವು ಕೇವಲ ವಚನಗಳು ಹೇಳ್ತೀವಿ, ವಚನಗಳ ಪ್ರಕಾರ ಏನು ಕೇಳಿದಾಗ ನಮ್ಮ ಮಾತುಗಳನ್ನ ಆಡ್ತೀವಿ. ಆದರೆ ಜೀವನದಲ್ಲಿ ಏನಾಗಿದೆ ಅಂದರೆ ಏನು ಹನ್ನೆರಡನೇ ಶತಮಾನದ ಶರಣರಾಗಲಿ, ಅದಾದ ಮೇಲೆ ಆಗಿರ್ತಕ್ಕಂಥ ಶರಣರಾಗಲಿ, ಸಂತರಾಗಲಿ, ವಿಚಾರವಾದಿಗಳು ಹೇಳಿರ್ತಕ್ಕಂಥ ಮಾತುಗಳನ್ನು ಕೇಳ್ತು ಕೇಳಿ ಏನು ಮಾಡ್ತೀವಿ ಅಂದರೆ ಈ ಕಿವಿಯಿಂದ ಕೇಳಿದ್ರೆ ಈ ಕಿವಿಯಿಂದ ಬಿಟ್ಟು ಬಿಡ್ತೀವಿ. ಅಂದರೆ ಈ ರೀತಿ ಆದಾಗ ಅದ್ರ ನಮ್ಮ ಜೀವನದಲ್ಲಿ ಆಚರಣೆ ಬರಂಗಿಲ್ಲ. ಆಚರಣೆ ಜೊತೆಯಲ್ಲಿ ಏನು ಕೇಳಿದಾಗ ಸುಮ್ಮನೆ ಏನು ಕೇಳಿದಾಗ ಆ ಹತ್ತರ ಜೊತೆ ಹನ್ನೊಂದಾಗಿ ನಮ್ಮ ಜೀವನ ಹೋಗ್ಬಿಡ್ತದ. ಅದಕ್ಕಾಗಿ ನಮ್ಮ ಶರಣರು ಏನು ಹೇಳ್ತಾರಂದ್ರೆ ನೀವು ಪರಿಸರವನ್ನು ಸ್ವಚ್ಛ ಮಾಡಿಕೊಳ್ಳ್ರಿ, ಪರಿಸರದ ಜೊತೆಯಲ್ಲಿ ಏನು ಕೇಳಿದಾಗ ನೀವು ಬದುಕುವುದನ್ನು ಕಲಿಬೇಕಂತ ಹೇಳಿದರು. ಈಗಾಗಲೇ ದಿಲ್ಲಿ ಬಗ್ಗೆ ಹೇಳಿದರು, ಸಾಕಷ್ಟು ಪೇಪರ್ದಲ್ಲಿ ಬರ್ತದ, ಸಾಕಷ್ಟು ಲೇಖನಗಳು ಬಂದಿದ್ದಾವೆ, ಸಾಕಷ್ಟು ಟಿ ವಿಯಲ್ಲಿ ಮಾಧ್ಯಮದಲ್ಲಿ ಎಲ್ಲರೂ ತೋರಿಸ್ತಿದ್ದಾರೆ. ಆದರೆ ಇನ್ನೂ ಕೂಡ ಏನಾಗಿದೆ ಅಂದ್ರೆ ದಿಲ್ಲಿ ಸ್ವಚ್ಛ ಆಗಿಲ್ಲ. ಎಲ್ಲಿ ನೋಡ್ತೇನೆ ಅಂತ ಕೇಳಿದಾಗ ಒಂದು ಆ ಯಾವ ಬಿಳಿ ಹೊಗೆ ಅಂತ ಕೇಳಿದಾಗ ದಿಲ್ಲಿಯಲ್ಲಿ ನಾನು ಹನ್ನೆರಡು ತಿಂಗಳಲ್ಲಿ ಕೂಡ ಏನು ಮಾಡ್ತಾರೆ ಅದ್ರ ಬಗ್ಗೆನೇ ಟಿ ವಿ ಪ್ರತಿಯೊಂದರಲ್ಲಿ ಹೇಳಿ ಹೇಳ್ತಿದ್ದಾರೆ. ಆದರೆ ದಯಮಾಡಿ ಅಂತ ಕೇಳಿದಾಗ ಅದು ಸ್ವಚ್ಛ ಆಗಬೇಕಾದ್ರೆ ನಮ್ಮ ಮನೆ ಸ್ವಚ್ಛ ಆಗಬೇಕು, ನಮ್ಮ ಮನಸ್ಸು ಸ್ವಚ್ಛ ಆಗಬೇಕು. ಮನೆ ಮತ್ತು ಮನಸ್ಸು ಸ್ವಚ್ಛ.
ನಮ್ಗಿಲ್ಗೆ ಓಂ ಶ್ರೀ ಗುರು ಬಸವಲಿಂಗ ನಮಃ. ಸಕಲ ಜೀವಾತ್ಮರಿಗೆ ಲೇಸನೆ ಬಯಸಿದ ಎಲ್ಲ ಬಸವಾದಿ ಪ್ರಮುಖರನ್ನ ಹೃದಯರ ಶರಣೆಂದು ಬಂಧು ಬಂಧುಗಳ, ಈ ನಾಡಿನ ಕೆಲವೇ ಕೆಲವು ಜನಪರ ಮತ್ತು ಜೀವಪರ ಸಂಸ್ಥೆಗಳಲ್ಲಿ ಬಸವ ಕೇಂದ್ರ ಸಂಸ್ಥೆ ಒಂದು. ಇವತ್ತು ಬಸವ ಕೇಂದ್ರ ಸಂಸ್ಥೆ ವತಿಯಿಂದ ಪ್ರತಿ ತಿಂಗಳಿನಂತೆ ಶರಣ ಸಂಗಮ ಮತ್ತು ವಿಶೇಷವಾಗಿ ಪ್ರಕೃತಿಯ ವಿಕೋಪಕ್ಕೆ ಪರಿಸರನೇ ಕಾರಣ ಅಂತ ಇಟ್ಕೊಂಡು ನಾವು ಪ್ರಕೃತಿಯನ್ನು ಉಳಿಸ್ಬೇಕು, ಗಿಡ ಮರಗಳನ್ನು ಬೆಳೆಸಬೇಕು, ಅದನ್ನು ಉಳಿಸ್ಬೇಕು ಅನ್ನೋ ದಿಶೆಯಲ್ಲಿ ಇವತ್ತೊಂದು ವಿಶೇಷವಾದ ಉಪನ್ಯಾಸ ಕಾರ್ಯಕ್ರಮವನ್ನು ಇವತ್ತು ಬಸವ ಕೇಂದ್ರದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಬಸವ ಕೇಂದ್ರ ಎರಡು ಸಂಯುಕ್ತಾಶ್ರಯದಲ್ಲಿ ಅಂತ ಒಂದು ಕಾರ್ಯಕ್ರಮವನ್ನು ಇವತ್ತು ಆಯೋಜನೆಯಲ್ಲಿ ಮಾಡಲಾಗಿತ್ತು. ಇಂದಿನ ಸಮಾರಂಭವನ್ನು ನಮ್ಮ ಬೀದರ್ನ ಖ್ಯಾತ ಅಭಿಯಂತರಾಗಿರುವಂಥ ಹೌಶೆಟ್ಟಿ ಪಾಟೀಲರು ಈ ಸಮಾರಂಭವನ್ನು ಉದ್ಘಾಟನೆ ಮಾಡಿದರು. ಈ ನಮ್ಮ ವಿಜ್ಞಾನ ಶಿಕ್ಷಕರು ಮತ್ತು ನಮ್ಮ ರಾಜ್ಯದ ವಿಜ್ಞಾನ ಕ್ಷೇತ್ರದಲ್ಲಿ ಬಹಳಷ್ಟು ಸೇವೆಯನ್ನು ಸಲ್ಲಿಸಿರುವಂಥ ರಾಜ್ಯ ಮಟ್ಟದ ನಮ್ಮ ವಿಜ್ಞಾನ ಶಿಕ್ಷಕರಲ್ಲಿ ಒಬ್ಬರಾಗಿರುವಂಥ, ಅನೇಕ ತರಬೇತಿಗಳನ್ನು ಸಹ ನೀಡಿರುವಂಥ ದೇವಿ ಪ್ರಸಾದ್ ಕಲಾಲ್ ಸರ್ ಇವತ್ತು ಪರಿಸರ ಕುರಿತು ಅವರು ತಮ್ಮ ವಿಚಾರಗಳನ್ನು ವ್ಯಕ್ತಪಡಿಸಿದರು. ಜೊತೆಗೆ ಸಮಾರಂಭದಲ್ಲಿ ನಮ್ಮ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತಿನ ರಾಜ್ಯ ಸಂಚಾಲಕರಾದಂಥ ಬಾಬುರಾವ್ ದಾನಿ ಸರ್ ಅವರು ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದರು. ಈ ಸಂದರ್ಭದಲ್ಲಿ ಇಬ್ಬರು ವ್ಯಕ್ತಿಗಳಿಗೆ ಬಹಳ ವಿಶೇಷವಾದ ಸನ್ಮಾನವನ್ನು ಇಲ್ಲಿ ಜರುಗಲಾಗಿತ್ತು. ನಮ್ಮ ಕಲಬುರಗಿ ವಿಶ್ವವಿದ್ಯಾಲಯದಿಂದ ಡಾಕ್ಟರೇಟ್ಗೆ ಭಾಜನರಾಗಿರುವಂಥ ಡಾಕ್ಟರ್ ಶಿವಲಿಂಗ ಹೆಡೆಯವರವರಿಗೂ ಮತ್ತು ಈ ತಮ್ಮ ಇಂಜಿನಿಯರಿಂಗ್ ಪರಿಷತ್ ವತಿಯಿಂದ ಕರ್ನಾಟಕ ರಾಜ್ಯ ಸರ್ಕಾರದಿಂದ ನೇಮಕಗೊಂಡಿರುವಂಥ ನಮ್ಮ ಬೀದರ್ನ ಹಿರಿಯ ಅಭಿಯಂತರಾಗಿರುವಂಥ ಹಾವಶೆಟ್ಟಿ ಪಾಟೀಲ್ ಅವರಿಗೂ ಸಹ ಈ ಸಂದರ್ಭದಲ್ಲಿ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಇಲ್ಲಿ ಆಯೋಜನೆ ಮಾಡಲಾಗಿತ್ತು. ಸಮಾರಂಭದಲ್ಲಿ ಜಿಲ್ಲಾ ಬಸವ ಕೇಂದ್ರ ಅಧ್ಯಕ್ಷರಾಗಿಂತ ಶರಣಪ್ಪ ಮಿಠಾರಿ ಅವರು ನಮ್ಮ ಜೊತೆಗೆ ಭಾಗವಹಿಸಿದ್ರು. ಜೊತೆಗೇ ಅನೇಕ ಗಣ್ಯರು ನಮ್ಮ ಜೊತೆಗೆ ಭಾಗವಹಿಸಿದರು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಈ ಬಸವ ಕೇಂದ್ರ ಸಂಸ್ಥೆ ವತಿಯಿಂದ ಈ ಬೀದರ್ನಂಥ ಕನ್ನಡ ಮಾಧ್ಯಮದ ಶಾಲೆಯಲ್ಲಿ ಓದಿದಂಥ ವಿದ್ಯಾರ್ಥಿಗಳು, ಅಂದರೆ ಇಡೀ ಶಾಲೆಗೆ ಎಲ್ಲಕ್ಕಿಂತ ಅತಿ ಹೆಚ್ಚು ಅಂಕಗಳನ್ನು ತೆಗೆದಂಥ ವಿದ್ಯಾರ್ಥಿಗಳಿಗೆ ಇಲ್ಲಿ ಸನ್ಮಾನ ಕಾರ್ಯಕ್ರಮ ಅಂದರೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಸಹ ಈ ಸಂದರ್ಭದಲ್ಲಿ ಜರುಗಲಾಗಿತ್ತು. ಒಟ್ಟಾರೆಯಾಗಿ ಬಸವ ಕೇಂದ್ರ ಸಂಸ್ಥೆ ವತಿಯಿಂದ ಬರೀ ಧಾರ್ಮಿಕ ಕಾರ್ಯಕ್ರಮ ಜೊತೆಗೆ, ಅಂದರೆ ಬರೀ ಬಸವಾದಿ ಶರಣರ ವಿಚಾರಗಳನ್ನು ಜನಮಾನಕ್ಕೆ ಮುಟ್ಟಿಸೋ ಜೊತೆ ಜೊತೆಗೇ ಇವತ್ತು ಪರಿಸರದ ಜಾಗೃತಿಯನ್ನು ಮಾಡುವ ದಿಶೆಯಲ್ಲಿ ಇವತ್ತು ಪರಿಸರ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಬಂದಂಥ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಸಸಿಗಳನ್ನು ನೀಡೋದ್ರ ಮೂಲಕ ಭಾಳ ಅರ್ಥಪೂರ್ಣವಾಗಿ ಇವತ್ತು ಎರಡೂ ಸಂಸ್ಥೆಗಳು ಈ ಕಾರ್ಯಕ್ರಮವನ್ನು ಜರುಗಿಸಿವೆ ಅಂತ ಹೇಳ್ತೀನಿ. ಧನ್ಯವಾದಗಳು. ಈ ಸಂದರ್ಭದಲ್ಲಿ ಸುಮಾರು ಇಪ್ಪತ್ತೈದು ಶಾಲೆಗಳಿಂದ, ಅದು ವಿಶೇಷವಾಗಿ ಬರೀ ಕನ್ನಡ ಮಾಧ್ಯಮ ಶಾಲೆಗಳಿಂದ ಇಪ್ಪತ್ತೈದು ಶಾಲೆಗಳಲ್ಲಿ ಅತಿ ಹೆಚ್ಚು ಅಂಕ ತೆಗೆದಂಥ ಇಪ್ಪತ್ತೈದು ವಿದ್ಯಾರ್ಥಿಗಳಿಗೆ ಈ ಸಂದರ್ಭದಲ್ಲಿ ಇಲ್ಲಿ ಸನ್ಮಾನ ಕಾರ್ಯಕ್ರಮನ ಆಯೋಜನೆ ಮಾಡಲಾಗಿತ್ತು. ಧನ್ಯವಾದಗಳು.